Honnavara ತಾಲೂಕಿನ ಇಡಗುಂಜಿ ಕ್ರಾಸ್ ಸಮೀಪ ಬುಲೆರೋ ಮತ್ತು ಇಕೋ ಮಧ್ಯ ಡಿಕ್ಕಿ ಸಂಭವಿಸಿದ್ದು, ಕೂದಲೆಳೆಯ ಅಂತರದಲ್ಲಿ ಭಾರೀ ಅನಾಹುತ ತಪ್ಪಿದೆ. ಅಜಯ್ ಮಂಜುನಾಥ್ ನಾಯ್ಕ್ ಎನ್ನುವವರು ಗುಣವಂತೆಯಿಂದ ಮುರುಡೇಶ್ವರಕ್ಕೆ ಸರ್ವಿಸ್ ಮಾಡಲು ತಮ್ಮ ಇಕೋ ವಾಹನ ಚಲಾಯಿಸಿಕೊಂಡು ಹೊರಟಿದ್ದರು. ಹಿಂಬದಿಯಲ್ಲಿ ಮುಗಳಿಯ ಮಂಜುನಾಥ್ ಗಣಪತಿಗೌಡ ಬುಲೆರೋ ವಾಹನದಲ್ಲಿ ಬರುತ್ತಿದ್ದರು. ಈ ವೇಳೆ ಇಡಗುಂಜಿ ಕ್ರಾಸ್ ಸಮೀಪ ಬರುತ್ತಿದ್ದಂತೆ ಎದುರುಗಡೆ ದನವೊಂದು ಅಡ್ಡ ಬಂದಿದೆ. ಹೀಗಾಗಿ ಅಜಯ್ ನಾಯ್ಕ್ ತಮ್ಮ ಇಕೋ ವಾಹನಕ್ಕೆ ಸಡನ್ ಆಗಿ ಬ್ರೇಕ್ ಹಾಕಿದ್ದಾರೆ. ಇದರಿಂದ ಹಿಂಬದಿಯಲ್ಲಿದ್ದ ಬೊಲೆರೋ ಇಕೋ ವಾಹನಕ್ಕೆ ಡಿಕ್ಕಿ ಹೊಡೆದಿದ್ದು, ಇಕೋ ವಾಹನ ಡಿವೈಡರ್ ಮೇಲೆ ಬಿದ್ದಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ದನ ಸಣ್ಣ ಪುಟ್ಟ ಗಾಯಗಳಿಂದ ಪಾರಾಗಿದ್ರೆ ಚಾಲಕ ಅಜಯ್ ಮತ್ತು ಮಂಜುನಾಥ್ ಸುರಕ್ಷಿತವಾಗಿದ್ದಾರೆ. ಸ್ಥಳಕ್ಕೆ ಬಂದ ಪೊಲೀಸರು ಪರಿಶೀಲನೆ ನಡೆಸಿದ್ರು. Ramakrishna Naik, Nudisiri news, Honnavara.